ಇರಪ್ಪ, ಪೂಜ್ಯ ಯಾದವರಾಯರ ಚಪ್ಪಲಿಯನ್ನ ಎತ್ಕೊಂಡು ಹೋಗುವಂತ ಅದೃಷ್ಟ ನನಗೂ ಸಿಗಲಿ ಅಂತ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇರುವಂತ ಈ ಕಥೆ ಸಾವಿರದ ಒಂಬೈನೂರ ತೊಂಬತ್ತರ ಸುಮಾರಿನ ಘಟನೆ ಇದು. ಬೆಂಗಳೂರು ಮಹಾನಗರದ ಪ್ರಮುಖ ಕಾರ್ಯಕರ್ತರ ಒಂದು ದಿನದ ಸಹಲನ್ನ ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂಥ ಹುಳಿಮಾವು ಅನ್ನುವ ಪ್ರದೇಶದಲ್ಲಿ ಒಂದು ಕಡೆಗೆ ಆ ಸಹಲನ್ನು ಯೋಚನೆ ಮಾಡಲಾಗಿತ್ತು. ಆ ಸಹಲ್ಗೆ ಮಾನ್ಯ ಯಾದವರಾವ್ ಜೋಶಿ ಅವರನ್ನು ಕೂಡ ಆಹ್ವಾನಿಸಲಾಗಿತ್ತು. ಹಿರಿಯರಾದಂಥ ಕೃ ಸೂರ್ಯನಾರಾಯಣ ರಾಯರು ಕೂಡ ಆವತ್ತಿನ ಸಹಲಲ್ಲಿ ಇದ್ರು. ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿದ್ರು. ಕಾರ್ಯಕ್ರಮ ಸಹಲಿನ ಆ ಅವಧಿ ಅದು ಇನ್ನೇನು ಶುರು ಆಗಬೇಕು. ಆ ಹೊತ್ತಿಗೆ ಯಾವುದೋ ಅನಿವಾರ್ಯ ಕಾರಣಕ್ಕಾಗಿ, ಬಹುಶಃ ಯಾವುದೋ ಹೊರಗಿನ ತೊಂದರೆ ಇತ್ತೇನೋ ಅಥವಾ ಶಬ್ದ ಬೇರೆ ಬರ್ತಾ ಇತ್ತು, ಆ ಕಾರಣಕ್ಕೋ ಅಥವಾ ಇನ್ಯಾವುದೋ ಕಾರಣಕ್ಕೆ ತಕ್ಷಣಕ್ಕೆ ಎಲ್ಲಿ ಆ ಬೈಠಕನ್ನು ಯೋಜನೆ ಮಾಡಿದ್ರು ಆ ಸ್ಥಳದಿಂದ ಪಕ್ಕದ ಸ್ಥಳಕ್ಕೆ ಬೈಠಕಿನ ಆಯೋಜನೆ ಮಾಡಲಾಯಿತು. ಅಲ್ಲಿಗೆ ಎಲ್ಲರೂ ಹೋಗ್ಬೇಕು ಅಂತ ಸೂಚನೆ ಬಂತು. ಎಲ್ಲ ಕಾರ್ಯಕರ್ತರು ಕೂಡ ಅಲ್ಲಿಗೆ ಹೊರಟರು. ಯಾದವರಾವ್ಜಿಯವರಿಗೆ ಆರೋಗ್ಯ ಆ ಮಟ್ಟಿಗೆ ಸರಿ ಇರಲಿಲ್ಲ, ತಕ್ಷಣಕ್ಕೆ ಎದ್ದು ಹೋಗುವಷ್ಟು ಮಟ್ಟಿಗೆ ಸರಿ ಇರಲಿಲ್ಲ. ಆದರೆ ಯಾದವರಾವ್ಜಿಯವರು ಅಲ್ಲಿಗೆ ಹೋಗೋದಕ್ಕೆ ಹೊರಟರು. ಆವತ್ತಿನ ಬೈಠಕ್ಕಿನ ಕಾರ್ಯಕರ್ತರ ಎದುರಿಗೆ ಎರಡು ಕುರ್ಚಿಯನ್ನು ಮಾತ್ರ ಹಾಕಿತ್ತು. ಒಂದು ಕಡೆಗೆ ಯಾದವರಾಜರು ಕೂತ್ಕೋಬೇಕು, ಇನ್ನೊಂದು ಕುರ್ಚಿಯಲ್ಲಿ ಕೃ ಸೂರ್ಯನಾರಾಯಣ ರಾಯರು ಕೂತ್ಕೋಬೇಕು ಅನ್ನುವ ಅರ್ಥದಲ್ಲಿ ಅವರಿಬ್ರು ಕೂಡ ವೇದಿಕೆಯಲ್ಲಿದ್ದರು. ಎಲ್ಲ ಕಾರ್ಯಕರ್ತರು ಹೊರಟರು. ಯಾದವರಾಜರು ಹೊರಡಬೇಕಾಗಿತ್ತು. ಅವರು ನಿಧಾನಕ್ಕೆ ಎದ್ದು ನಿಂತರು. ಚಪ್ಪಲಿಗಳನ್ನ ಒಂದು ಬದಿಯಲ್ಲಿ ಸಾಲಾಗಿ ಜೋಡಿಸಲಾಗಿತ್ತು. ಯಾದವರಾಜಿಯವರು ಎದ್ದು ಹೊರಡುವ ಸಮಯದಲ್ಲಿ ಅವರ ಚಪ್ಪಲಿ ಕಡೆಗೆ ಅವರ ಗಮನ ಹೋಯಿತು. ತಕ್ಷಣಕ್ಕೆ ಕೃ ಸೂರ್ಯನಾರಾಯಣ ರಾಯ್ ಅದನ್ನು ಗಮನಿಸಿದ್ರು. ತಾವೇ ಬೇಗ ಬೇಗ ಎದ್ದು ಆ ಕಡೆಗೆ ಹೋಗಿ ಅಲ್ಲಿರುವಂತ ಯಾದವರಾಜಿಯವರ ಎರಡೂ ಚಪ್ಪಲಿಗಳನ್ನ ಕೈಯಲ್ಲಿ ಹಿಡ್ಕೊಂಡು ಬಂದು ಯಾದವರಾಜರಿಗೆ ಕೊಡೋದಕ್ಕೆ ಹೊರಟರು. ಆ ಸಮಯದಲ್ಲಿ ಅಲ್ಲೇ ಇದ್ದಂತ ಇನ್ನಿಬ್ಬರು ಕಾರ್ಯಕರ್ತರು ಅವರು ಬಂದು, ಅಯ್ಯೋ ನಾವು ತಗೊಂಡು ಕೊಡ್ತೀವಿ ಅನ್ನುವ ಅರ್ಥದಲ್ಲಿ ಓಡೋಡಿ ಬಂದ್ರು. ಆಗ ಸೂರು ಅವರು ಹೇಳಿದ್ರಂತೆ, ಸೂರು ಅವರು ಅಂದ್ರೆ ಕೃ ಸೂರ್ಯನಾರಾಯಣ ರಾಯರು, ಸ್ವಯಂ ಸೇವಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಅವರನ್ನ ಸೂರು ಅವರು ಸೂರೂಜಿ ಅಂತಾನೆ ಕರೀತಾ ಇದ್ರು. ಸೂರು ಅವರು ಹೇಳಿದ್ರಂತೆ, ಇರಪ್ಪ, ಪೂಜ್ಯ ಯಾದವರಾಯರ ಚಪ್ಪಲಿಯನ್ನ ಎತ್ಕೊಂಡು ಹೋಗುವಂತ ಅದೃಷ್ಟ ನನಗೂ ಸಿಗ್ಲಿ. ಸ್ವತಃ ಸೂರು ಅವರು ಯಾದವರಾಜಿಯವರ ಎರಡೂ ಚಪ್ಪಲಿಗಳನ್ನ ಕೈಯಲ್ಲಿ ಹಿಡ್ಕೊಬಂದು ಯಾದವರಾಜಿಯವರ ಎದುರಿಗಿಟ್ರು. ಗಮನಿಸಿ, ಕೃ ಸೂರ್ಯನಾರಾಯಣ ರಾಯರು ಆವಾಗ ಅಖಿಲ ಭಾರತೀಯ ಅಧಿಕಾರಿಗಳಾಗಿದ್ರು.
ಯಾದವರಾವ್ಜಿಯವರ ಮಹಾನತೆಯನ್ನ ನಾವಿಲ್ಲಿ ಗಮನಿಸಬೇಕು. ಅದೇ ಸಂದರ್ಭದಲ್ಲಿ ಅಖಿಲ ಭಾರತೀಯ ಅಧಿಕಾರಿಗಳಾಗಿದ್ದಂತಹ ಸೂರೂಜಿಯವರ ಸರಳತೆಯನ್ನು ಗಮನಿಸಬೇಕು. ಮೇಲ್ನೋಟಕ್ಕೆ ಅತ್ಯಂತ ಸರಳವಾದಂಥ ಘಟನೆ ಅಂತ ಅನಿಸಿದ್ರು ಕೂಡ ಆವತ್ತು ಅಲ್ಲಿ ಬೆಂಗಳೂರಿನ ಮಹಾನಗರದ ಪ್ರಮುಖ ಕಾರ್ಯಕರ್ತರಿಗೆ ಇದೊಂದು ನೀತಿ ಪಾಠ ಆಯಿತು. ಒಬ್ಬ ಕಾರ್ಯಕರ್ತ ಹೇಗಿರಬೇಕು, ಅಧಿಕಾರಿಗಳ ಜೊತೆಲಿ ಹೇಗಿರಬೇಕು ಅನ್ನೋದನ್ನ ಈ ಒಂದು ಸಣ್ಣ ಘಟನೆ ಸೂರು ಅವರು ತಮ್ಮ ಜೀವನದಲ್ಲಿ ನಡೆದು ತೋರಿಸಿಕೊಟ್ಬಿಟ್ರು. ಹೀಗೆ ಸಂಘದಲ್ಲಿ ದೊಡ್ಡವರು, ಚಿಕ್ಕವರು, ಅಧಿಕಾರಿಗಳು, ಕಾರ್ಯಕರ್ತರು, ಸ್ವಯಂ ಸೇವಕರು ಇಂಥ ಯಾವುದೇ ಭೇದಗಳು ಇಲ್ಲ ಅನ್ನೋದನ್ನ ಈ ಘಟನೆ ತೋರಿಸಿಕೊಡ್ತು ಕೂಡ. ಹಾಗಾಗಿನೇ ಇಂತಹ ಸರಳವಾದಂಥ ಸಹಜವಾದಂಥ ನಡವಳಿಕೆ ಕಾರ್ಯಕರ್ತರಲ್ಲಿ, ಅಧಿಕಾರಿಗಳಲ್ಲಿ ಇರೋದ್ರಿಂದಲೇ ನೂರು ವರ್ಷ ತುಂಬುತ್ತಾ ಇರುವಂಥ ಸಂಘಟನೆಯಲ್ಲಿ ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಕಾರ್ಯಕರ್ತರು ಬೆಳೀತಾ ಇರುವಂಥದ್ದು, ಹೊಸ ಹೊಸ ಸ್ವಯಂ ಸೇವಕರು ಕೂಡ ಸಂಘಟನೆಗೆ ಸೇರಿಕೊಳ್ತಾ ಇರುವಂಥದ್ದು. ನಾವು ಕೂಡ ಅಂತಹ ಕಾರ್ಯಕರ್ತರಾಗೋಣ, ಅಂತಹ ಸ್ವಯಂ ಸೇವಕರಾಗುವಂತಹ ಅದೃಷ್ಟ ನಮ್ಮ ಜೀವನದಲ್ಲಿ ಸದಾ ಸಿಗಲಿ. ನಮಸ್ಕಾರ.